ಹಾಯ್, ನಮಸ್ತೆ. Mahantesh Gowali, ಕಲಬುರಗಿ. ಕಳೆದ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಈ ಮೆಣಸಿನ ಪ್ಲಾಟಿಂಗ್ನು ನಾವು ಮೇಂಟೆನೆನ್ಸ್ ತೊಗೊಂಡಿದ್ದೀವಿ. ಮೂರು ಮಂದಿ ತೊಗೊಂಡಾರ ಒಂದೇ ದಿವಸ, ಕಾಕಾ ಬದರ್ ಮಕ್ಕಳು, ರಿಲೇಷನ್ದವರು, ಅಣ್ಣ ತಮ್ಮದವರು. ಸದ್ಯಕ್ಕೆ ಈ ಪ್ಲಾಟ್ನಾಗ ಇದ್ದೀನಿ ರೀ. ಎಷ್ಟರ ಮಟ್ಟಿಗೆ ಮೇಂಟೆನೆನ್ಸ್ ಮಾಡ್ಯಾರ ಅಂತ ನನಗಂತೂ ಗೊತ್ತಿಲ್ಲ. ಸೊ ಮತ್ತು ಬೇರೆ ರೈತರು ಕೂಡ ಬಂದಾರ ಅವ್ರ ಜೊತೆ. ಸೊ ಆ ಪ್ಲಾಟಿನ ಬಗ್ಗೆದಾಗ ಅವರು ಒಂದಿಷ್ಟು ಮಾತುಗಳನ್ನು ನಾನು ಕೇಳಕ್ಕೆ ಬಂದೀನಿ. ಮೊದಲನೇದಾಗಿ ಮೆಣಸಿನ್ಕಾಯಿ ಅಂತೇಳಿ ಬಂದಾಗ ಕೆಮಿಕಲ್ಗಳು ಹೊಡಿನೇ ಬೇಕಾಗ್ತದೆ, ಅದು ಇದೆಲ್ಲ ನಡೆಯಂಗಿಲ್ಲ. ಬಟ್ ಇದು ಆರ್ಗ್ಯಾನಿಕ್ ಆಗ್ತದೆ. ಆರ್ಗ್ಯಾನಿಕ್ ಅಂದರೆ ಏನು ಕೆಲಸ ಕೊಡ್ತದಪ್ಪ ಅಂತಂದ್ರೆ ಭೂಮಿಯನ್ನು ಬೆಳೆಯನ್ನು ಒತ್ಕೊಂಡು ಬರ್ತದೆ ರೀ. ಬೆಳೆಗೆ ಸ್ವಲ್ಪ ಆದಷ್ಟು ಮಟ್ಟಿಗೆ ಸ್ಟ್ರಾಂಗ್ ಕೊಡ್ತದೆ, ಅಂದ್ರೆ ತಾಕತ್ತು ಕೊಡ್ತದೆ. ಹೂವು, ಚಳಿ, ಕಾಯಿ ಶೈನಿಂಗ್ ಬರ್ತದೆ. ನಾವು ಏನಾರೇ ಮೇಂಟೆನ್ಸ್ ಯಾವ ಥರ ಮಾಡ್ಕೋಬೇಕು ಮೆಣಸಿನ ಗಿಡಕ್ಕಂದ್ರೆ, ಮುಟ್ರು ರೋಗಿಂದ ಒಂದು, ವೈರಸ್ದೊಂದು. ಮುಟ್ರು ರೋಗ ಒಂದು ಕ್ಲಿಯರ್ ಇತ್ತಲ್ಲ ರೀ, ಮೆಣಸಿನ ಪಡಕ್ಕೆ ಕ್ಲಿಯರ್ ಆಗ್ತದೆ. ಮುಟ್ರು ರೋಗ ಹೊಳ್ಳಿ ಹೊಳ್ಳಿ ಬರ್ಲಾಗತ್ತಪ್ಪ ಅಂತಂದ್ರೆ ಆ ಎಳೆಗೆ ಬೆಳೆ ಫೇಲ್ ಆಗ್ಲಿಕ್ಕೆ ಚಾನ್ಸಸ್ ಆಗ್ತದೆ. ಅದ್ರ ಜೊತೆಗೆ ಮಾಲ್ ಕಡಿಮೆ ಬರ್ತದೆ. ಮಾಲ ಭರ್ಪೂರ್ ಬಂದರೆ ಅದು ಪಡ. ಅದನ್ನು ರೈತರ ಜೊತೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸರ್ ನಮಸ್ಕಾರ,
ಹಾಂ
ನಮಸ್ಕಾರ ಸರ್.
ನಿಮ್ಮ ಪರಿಚಯ ಮಾಡಿಕೊಡ್ರಿ.
ಹೇಳ್ರಿ.
ನಿಮ್ಮ ಪರಿಚಯ ರೀ.
ಸದಾನಂದ ರೂಪ್ನೂರ್ ಅಂತ.
ಸದಾನಂದ ರೂಪ್ನವ್ರು.
ಹ್ಞೂ
ಸರ್, ನೀವು ನಾನು ಕೊಟ್ಟಿರುವಂಥ product Modi Care Activity, Active Max, Active Zyme ಅಂತ ಹೇಳಿ, ಆ್ಯಕ್ಟಿವ್ ಗೋಲ್ಡ್ ಸಾರಿ.
ಹ್ಞೂ ಹ್ಞೂ ಹತ್ತಿ ಗೋಲ್ಡ್.
ಸೊ ಈ ಕಂಪ್ನಿ ಬಗ್ಗೆ ಅದ ನಿಮಗೆ ನಾಲೆಜ್ ಅದ ರೀ?
ಪೈಲ ಏನಿದಿಲ್ಲ, ಈ ಸದ್ ನಮಗೆ ಅದು ನೀವು ಹೇಳಿದ ತಕ್ಷಣ ನಮಗೆ ಒಂದು ಸ್ವಲ್ಪ ಇದು ಆಗ್ಯದ.
ನೀವು ಸಡನ್ನಾಗಿ ಅಪ್ರೋಚ್ ಹೆಂಗಾದ್ರಿ? ಅಂದ್ರೆ ಸಡನ್ನಾಗಿ ನಾನು ಹೇಳಿದಕ್ಕೆ ನಂಬುದ್ರಿ ಹಂಗೆ
ಇಲ್ಲ, ನಮ್ಮ ಮಗ್ಗಲ ರೈತರು ಕೆಲವೊಂದು ಮಂದಿ ಇದು ಆಗ್ಯದ
ಮಾಡಿದವರು ಅದ ಕೇಳ್ಕೊಂಡಿರಿ.
ಕೇಳ್ಕೊಂಡಿದ್ರು, ಒಬ್ಬರದಿಂದ ಒಬ್ಬರಿಂದ ಕೇಳ್ಕೊಂಡು ಆತ ಹೇಳಿದ ತಕ್ಷಣ ನಿಮ್ಮ ಇದು ಇದು ಮಾಡ್ಕೊಂಡಿವಿ.
ಹಾಂ, ಸೊ ಈಗ ನೀವು ರಾ ರಾಸಾಯನಿಕ ಗೋ ಕೆಮಿಕಲ್ಸ್ಗಳ್ನು ಹೊಡ್ಲಿಗತ್ತೀರಿ. ಈಗ ಇದು ಎರಡೂ ಥರದ್ದು ಮಾಡ್ಲಾಗತ್ತೀರಿ.
ಎರಡು ಥರ ಮಾಡ್ಕೊಳತ್ತೀವಿ. ಹ್ಞೂ,
ನಿಮಗೆ ಮಾಲ್ ಬೇಕಾಗ್ಯದ ಕರೆಕ್ಟ್
ನಮಗೆ ಬೇಕಾದ ರೈತರಿಗೇನು ಮಾಲ
ಮಾಲ್. ಸೊ ಈಗ ಸದ್ಯದ ವಾತಾವರಣ ಪರಿಸ್ಥಿತಿದೊಳಗೆ ನಿಮ್ಮ ಪಡ ಹೆಂಗೆ ಅನಿಸ್ತದೆ ರೀ? ನೀವು ಓನಾಗಿ ಹೇಳ್ರಿ.
ಹ್ಞೂ ಬಡ ನಮಗೆ ಇದು ಕೆಲಸ.
ಸರಿಯಾಗ್ಯದ ರೀ ಸರ್, ಪಡ ಸರಿಯಾಗ್ಯದ ಅಂತೇಳಿನೇ ಇದಕ್ಕಾಗಿ ನಾವು ನಿಮ್ಮ ಬೆಂಬಲ ಹಾಕಿದ್ದೀವಿ.
ಹ್ಞೂ,
ಹಾಂ, ಈಗ ಅಂದ್ರೆ ಯಾವುದೇ ರೀತಿಯಲ್ಲಿ ರೋಗ ಗೀಗರ ಬೆಳೆಗಳದಾಗ
ಏ ಅವು ಏನಿಲ್ಲ.
ಯಾವೇನಿಲ್ಲ.
ಹ್ಞೂ,
ಒಂದು ನಾನು ಸಾಮಾನ್ಯವಾಗಿ ಎಲ್ಲ ರೈತರಿಗೆ ನಾನು ನಂದು ಒಂದು ರಿ ಹಂಬಲ್ ರಿಕ್ವೆಸ್ಟ್. ಸೊ ಇದನ್ನೆಲ್ಲ ಯಾರೆಲ್ಲ ನೋಡಾಕತ್ರಿ ಅವ್ರಿಗೆ ಸುಧಾರಿಸಲಾಗಿ ಅದು ಮಾತಾಡೋಕ್ಕೆ ನಾನು ಓವರಾಲಾಗಿ ಹೇಳ್ತೀನಿ. ಮೆಣಸಿನ್ಕಾಯಿ ಪ್ಲಾಟ್ ಅಂತೇಳಿ ಬಂದಾಗ ಬಿ ಸೀರಿಯಸ್ ಆಗ್ರಿ ಫಸ್ಟ್ ಆಫ್ ಆಲ್. ಅದು ಲಕ್ಷದ ಬೆಳೆ ರೀ, ನಿಮ್ಮ ಬದುಕನ್ನೇ ಕಟ್ಟಿಸ್ತದ ಅದು ಒಂದು ಸರ್ತಿ ರೇಟ್ ಹತ್ತಂದ್ರೆ.
ಹೌದು.
ಇನ್ನು ಎರಡನೇ ಥಾಟಾಗಿ ಏನು ಹೇಳ್ತೀನಿ, ಮೆಣಸಿನ್ಕಾಯಿ ಅಗಿ ತರಬೇಡ್ರಿ ಸರ್ ದಯಮಾಡಿ. ಯಾರೆಲ್ಲ ಇದನ್ನೆಲ್ಲ ಯಾರೆಲ್ಲ ನೋಡಾಕತ್ರಿ ಕರ್ನಾಟಕದ ಜನತೆಗೆ ಆ್ಯಂಡ್ ಥ್ರೋಟ್ ಆಲ್ ಇಂಡಿಯಾ, ಕಂಪ್ಲೀಟ್ ಭಾರತ. ಸೊ ಹೇಳುವಂಥದ್ದು ಒಂದು, ಮೆಣಸಿನ್ಕಾಯಿ ಅಗಿ ತಂದ್ರಪ್ಪ ಅಂದ್ರೆ ಅವ್ರು ಅವ್ರದ್ದೇ ಆದಂಥ ವೆದರ್ನೇ ಬೆಳೆಸಿರ್ತಾರೆ. ಇಂತಿಷ್ಟೇ ನೀರು, ಇಂತಿಷ್ಟೇ ಗಾಳಿ, ಇಂತಿಷ್ಟೇ ಬಿಸಿಲು, ಅವ್ರದ್ದು ವಾತಾವರಣಕ್ಕೆ ತಕ್ಕಂಗೆ ಅವ್ರು ಬೆಳೆಸಿರ್ತಾರೆ. ಯಾವಾಗ ನಿಮ್ಮ ಅಗಿಗೆ ನೀವು ಹೊಲ್ದಾಗ ತಂದು ನಾಟಿಕೆ ಮಾಡ್ತೀರಿ, ನಿಮ್ಮ ಪಡ ಫೇಲ್ ಆಗ್ಲಿಕ್ಕೆ ಚಲೋ ಆಗ್ತದೆ. ಅಂದ್ರೆ ಆ ಅಗಿ ಸಟ್ ಆಗ್ಲಿಕ್ಕೆ ಎರಡು ತಿಂಗಳು ಬೇಕು. ಅಲ್ಲಿವರೆಗೂ ಬರೀ ಮುಟ್ರು ರೋಗನ ಎಣ್ಣೆ ಹೊಡೆದು, ಆ ಎಣ್ಣೆ ಹೊಡಿ, ಈ ರೋಗ ಬತ್ತು ಆ ರೋಗ ಬತ್ತು ಅನ್ನೋರ್ದಾಗ ರೀ ನಿಮ್ದು ಅರ್ಧ ಕಿಶ ಖಾಲಿ ಆಗಿರ್ತದೆ. ಇದು ಗಮನವಿಟ್ಟು ಕೇಳ್ರಿ. ಇದು ಭಾಳಷ್ಟು ಸರ್ತಿ ನಾನು ಎಲ್ಲ ರೈತರಿಗೆ ಹೇಳಕತ್ತೀನಿ, ನಿಮಗೆ ಒಂದು ತಿಂಗಳು ತಡ ಆಗಲಕ್ಕ ಅಗಿ ಮಾಡ್ಕೋರಿ, ಪಡಕ್ಕೇನು ಪ್ರಾಬ್ಲಮ್ ಆಗಲ್ಲ. ವರ್ಷ ಇಡೀ ನೀವು ಮೆಣಸಿನ್ಕಾಯಿ ಪಡ ಮಾಡ್ಬೋದು, ಅದಕ್ಕೆ ಮಾನ ಅಂತೇಳಿ ಏನಿಲ್ಲ. ನಿಮ್ಮ ಹೊಲ್ದಾಗ ನೀರಿತ್ತಲ್ಲ, ಕಂಟಿನ್ಯೂ ನೀವು ಬೆಳೆಗಳನ್ನು ಮಾಡ್ಕೋಬೋದು. ಇಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಆಗಂಗಿಲ್ಲ ಮೆಣಸಿನ ಪ್ಲಾಟಿಗೆ. ಫಸ್ಟ್ ಆಫ್ ಆಲ್ ನಿಮ್ಮ ಅಗಿ ತಯಾರು ಮಾಡ್ಕೊಂಡು ನೀವೇನು ಅಗಿ ಮಾಡ್ತಿರಲ್ಲ, ಆ ಬೆಳೆಗಳಿಗೆ ಯಾವುದೇ ರೋಗ ಬರಲ್ಲ. ಇದು ಒಂದು ತಲೆಗಿಟ್ಕೊಳ್ರಿ. ಇನ್ ಕೇಸ್ ಬಂದರೂ ಕೂಡ ಅದು ಒಂದು ಹವಾಮಾನ ವಾತಾವರಣಕ್ಕಾಗಿರ್ತದೆ ವಿನಃ ಬೆಳೆಗೆ ಉದ್ದೇಶಪೂರ್ವಕವಾಗಿ ಬರೋಂಗಿಲ್ಲ. ಆ್ಯಂಡ್ ಆ ಬೀಜಗಳನ್ನ ಸ್ವಲ್ಪ ಕರೆಕ್ಟ್ ಇದ್ದೀವಿ ತೊಗೊಳ್ರಿ, ಯಾವ ಕಂಪ್ನಿ ತೊಗೋಬೇಕು ಯಾವುದಿಲ್ಲ, ಅಗಿ ಹ್ಯಾಂಗೆ ನಾಟಿಕೆ ಮಾಡ್ಕೋಬೇಕು. ಮಿನಿಮಮ್ ಮೆಣಸಿನ ಅಗಿ ಒಂದು ಗಿಡದಿಂದ ಒಂದು ಗಿಡಕ್ಕೆ ಎರಡೂವರೆದಿಂದ ಮೂರು ಫೀಟ್ ಡಿಫ್ ಡಿಫ್ರೆನ್ಸ್ ಇರಬೇಕು. ಎರಡೂವರೆದಿಂದ ಮೂರು ಫೀಟ್ ಡಿಫ್ರೆನ್ಸ್ ಇದ್ದಿದ್ದೇ ಆದ್ರೆ ಗಿಡ ಒಡೆತು ಚಾಲೂ ಆಗ್ತದೆ. ಮಾಲ್ ಗಿಡದಿಂದ ಗಿಡಕ್ಕೆ ಮಾಲ್ ಗಾಳಿ ಆಡೋಕೆ ಚಂದ ಮಾಲ್ ಶೈನಿಂಗ್ ಬರ್ತದೆ. ಸ್ವಲ್ಪ ಒಂದಿಷ್ಟು ಕರೆಕ್ಷನ್ಸ್ಗಳು ಅದಾವೆ, ಅದನ್ನೆಲ್ಲ ನೀಟಾಗಿ ನೀವು ಮಾಡ್ಕೊಂಡಿದ್ದೆ ಆದ್ರೆ ಬೆಳೆಗಳು ಅದ್ಭುತವಾಗಿ ಬರ್ತಾವೆ. ಸದ್ಯ ಪ್ಲಾಟ್ಗಳ್ದಾಗೂ ಅದಾವೆ. ಇವ್ರು ಎಷ್ಟು ಮಟ್ಟಿಗೆ ಹೊಡೆದಾರ, ಎಷ್ಟು ಮಟ್ಟಿಗೆ ಬಿಟ್ಟಾರ ನನಗಂತೂ ಗೊತ್ತಿಲ್ಲ. It's overall ಆಗಿ ನಾನು ಡೈರೆಕ್ಟಾಗಿ ಹೇಳಕತ್ತೀನಿ, ಅವ್ರು ಮಾಡೇ ಹಿಂಗೆ ಬಂದದ ಅಂತಲೂ ನಾನು ಅನ್ನಂಗಿಲ್ಲ. ರಾಸಾಯನಿಕ ಗೊಬ್ಬರನೂ ಅವ್ರು ಮಾಡ್ಕೊಂಡಾರ. ಸೊ ಎರಡೂ ಕಂಪ್ಯಾರಿಸಮ್ದಾಗ ಪಡ ಮಾತ್ರ ಚಂದ ಬಂದದ. ಸೊ ಸಾಕಷ್ಟು ರೈತರಿಗಂತೂ ನಾನು ಕೊಟ್ಟಿದ್ದೀನಿ. ಸಾಕಷ್ಟು ಇದ್ರ ಮೇಲೆ ಡಿಪೆಂಡಾಗಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ನಾವು ಓಪನ್ ಹೇಳ್ತೀನಿ ನಾನು. ಆದ್ರೆ ಇದು ಏನು ಮಾಡ್ತದ, ಬೆಳೆ ಭಾರಿ ತರ್ತದೆ. ರೋಗರ್ ಒಂದು ನೀವು ಮೇಂಟೈನ್ ಮಾಡ್ಕೋರಿ, ಖಾತಾ ಡಿ ಎ ಪಿ ಅಂಥವು ಇಂಥವು ನೀವು ಕಟ್ಟೋದು ಅವಶ್ಯಕತೆ ಇರಲ್ಲ. ಪಡ ಮಾತ್ರ ಭಾರಿ ತರ್ತದೆ. ಸೊ ಇಷ್ಟು ಮಾತ್ರ ನಾನು ಹೇಳೋಕ್ಕೆ ಸಾಧ್ಯ. ಸೊ ನಾನು ಹೇಳಿರೋದು ಸತ್ಯ ಅದ ಸುಳ್ಳು ಅದ ರೀ?
ಏ ಸತ್ಯ ಸತ್ಯ.
ಹಾಂ ಸರ್, ನೀವು ಹೊರಗಿಂದ ಪ್ಲಾಟ್ ನೋಡ್ಲಿಕ್ಕೆ ಬಂದಿರಿ, ನಿಮ್ಗೆ ಹೆಂಗೆ ಅನಿಸ್ತದೆ ರೀ ಈಗ?
ಚಲೋ ಅದ, ಚಲೋ ಅದ.
ಹಾಂ, ಏನಾದರೂ ಕಾಂಪ್ ಡೌಟ್ ಏನಾದರೂ ನಿಮ್ಮ ತಲೆ ಒಳಗೆ?
ಏ ಏನಿಲ್ಲ, ಏ ಏನಿಲ್ಲ ರೀ ಸರ್.
ನೀವು ಬೇರೆ ರೈತರಿದ್ದೀರಿ, ನೀವು ನೋಡೋಕೆ ಬಂದಿರಿ ಈಗ ಸದ್ಯಕ್ಕೆ.
ಹಾಂ
ಒಬ್ಬರಿಂದ ಒಬ್ಬರು ಪರಿಚಯ ಆಕೋತ ಹೋಗೋದ್ರಿ. ನಮ್ಮ ಬಳಿ ಪ್ಲಾಟ್ ಚೆನ್ನಾಗಿ ಬತ್ತಂದ್ರೆ ಒಬ್ರಿಗೊಬ್ರು.
ಈಗ ಸದ್ಯಕ್ಕೆ ನೀವು ಪ್ಲಾಟ್ನಾಗ ಇದ್ದೀರಿ, ಈಗ ಹೆಂಗೆ ಅನ್ನಿಸ್ತದೆ ಹೆಂಗೆ ರೀ ನಿಮ್ಗೆ?
ಹಾಂ, ಚಲೋ ಅದ ರೀ ಸರ್.
ಹಾಂ, ಮೆಣಸಿನ ಪಡ ಚಲೋ ಬಂದದ.
ಫಟ ಹಾಂ, ಚಲೋ ಅದ.
Okay, thank you, thank you so much sir, thank you.